Our channel. ಸ್ನೇಹಿತರೆ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿದಂತಹ ಪವಿತ್ರ ಅಂಡ್ ಗ್ಯಾಂಗ್ ಇದೀಗ ಬೇಲ್ ಮೇಲೆ ಮನೆ ಸೇರ್ಕೊಂಡಿದ್ದಾರೆ. ಬೇಲ್ ಮೇಲೆ ಹೊರಗಡೆ ಬಂದ ನಂತರ ಪವಿತ್ರ ಮನೆ ದೇವರಿಗೆ ಭೇಟಿಯನ್ನು ಕೊಟ್ಟು ಪುಣ್ಯ ಸ್ನಾನವನ್ನು ಮಾಡಿ ಕರ್ಮ ಕಳೀತು ಅಂತ ಮನೆ ಆಯಿತು, ತಮ್ಮ ಸಂಸಾರ ಆಯಿತು, ಬೋಟಿಕ್ ಆಯಿತು ಅಂತ ಹೇಳಿ ಸುಮ್ಮನೆ ಇರ್ತಿದ್ರು. ಇದೀಗ ದಿಢೀರಂತ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಪವಿತ್ರ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಪವಿತ್ರ ತುಂಬ ಭಾವುಕರಾದಂತೆ ಕಾಣ್ತಾ ಇದ್ದು, ಪವಿತ್ರಾಗೆ ತಾವು ಮಾಡಿದ ತಪ್ಪಿನ ಅರಿವಾಯ್ತಾ, ಪಶ್ಚಾತ್ತಾಪ ಅವರನ್ನ ಕಾಡ್ತಿದ್ಯಾ ಅನ್ನೋ ಪ್ರಶ್ನೆ ಇದೀಗ ಮೂಡಿದೆ. ಹಾಗಾದ್ರೆ ರಾಯರ ದರ್ಶನಕ್ಕೆ ಹೋದಂತಹ ಪವಿತ್ರ ಹಾಕಿರ್ತಕ್ಕಂಥ ಪೋಸ್ಟ್ ಆದರೂ ಏನು, ಯಾತಕ್ಕೋಸ್ಕರ ಪವಿತ್ರ ಈ ರೀತಿಯ ಪೋಸ್ಟನ್ನು ಹಾಕಿದ್ದಾರೆ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಪವಿತ್ರ ಅವರು ಮಾಡಿದ್ದು ತಪ್ಪು ಅನಿಸಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ತಮಗೆ ಅಶ್ಲೀಲ ಸಂದೇಶವನ್ನು ಕಳಿಸ್ತಿದ್ದಾರೆ ಅಂತ ಹೇಳಿ ರೇಣುಕಾ ಸ್ವಾಮಿಯ ಮೇಲೆ ಮುಗಿಬಿದ್ದಂತಹ ಗ್ಯಾಂಗ್ ಒಂದು ಅವರನ್ನ ಹುರಿದು ಮುಕ್ಕಿತ್ತು. ಹೌದು, ಇದಕ್ಕೆ ಮೂಲ ಕಾರಣ ಪವಿತ್ರ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿತ್ತು. ತಮಗೆ ಅಶ್ಲೀಲವಾಗಿ ಸಂದೇಶಗಳನ್ನು ಕಳಿಸ್ತಿದ್ದಾರೆ ಅಂತ ಪವಿತ್ರ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೇಳಿದ್ದೆ ತಡ, ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾ ಸ್ವಾಮಿಯ ಹೆಡೆಮುರಿ ಕಟ್ಟಿ ಅವರ ಜೀವವನ್ನೇ ತೆಗೆದು ಹಾಕ್ಬಿಟ್ರು. ಇದೀಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲುವಾಸವನ್ನು ಅನುಭವಿಸಿ ಇದೀಗ ಬೇಲ್ ಮೇಲೆ ಹೊರಬಂದಿರತಕ್ಕಂಥ ಪವಿತ್ರ ರಾಯರ ದರ್ಶನವನ್ನ ಪಡೆದಿದ್ದಾರೆ. ಅಲ್ಲದೆ ರಾಯರ ಮುಂದೆ ಕುಳಿತು ಕೆಲವೊಂದಿಷ್ಟು ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ಆ ಫೋಟೋಗಳಿಗೆ ಹಿನ್ನೆಲೆಯ ಧ್ವನಿಯಾಗಿ ರಾಯರ ಹಾಡನ್ನೇ ಹಾಕೊಂಡಿದ್ದಾರೆ. ಮುನ್ನ ಮಾಡಿದ ಪಾಪ ಯಾರ ಕರ್ಮದ ಫಲವೋ ಅಥವಾ ಯಾರ ತಾತನ ಗಂಟೋ ಅಂತ ಹೇಳಿ ರಾಯರ ಭಕ್ತಿ ಗೀತೆಯನ್ನ ಹಾಕೊಂಡು ಆ ಒಂದು ಫೋಟೋಗಳನ್ನ ಪೋಸ್ಟ್ ಮಾಡಿದ್ದಾರೆ. ಆ ಫೋಟೋವನ್ನ ನೋಡ್ತಾ ಇದ್ರೆ ಪವಿತ್ರ ತುಂಬಾ ಭಾವುಕರಾದಂತೆ ಕಾಣ್ತಾ ಇದ್ದು ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡಿದೆ. ಈ ಒಂದು ಫೋಟೋವನ್ನ ನೋಡಿದಂತಹ ನೆಟ್ಟಿಗರು ಪವಿತ್ರ ಅವರಿಗೆ ಪಶ್ಚಾತ್ತಾಪ ಕಾಡ್ತಿದ್ಯಾ ಅನ್ನುವಂತಹ ಕ್ವಶನ್ಗಳನ್ನ ಕೂಡ ಹಾಕ್ತಿದ್ದಾರೆ. ಅದರ ಜೊತೆಗೆ ಅವರು ಹಾಕಿರ್ತಕ್ಕಂತಹ ಹಿನ್ನೆಲೆ ಸಂಗೀತ ಕೂಡ ಆ ಒಂದು ತಪ್ಪಿಗೆ ಇವರು ಪ್ರಾಯಶ್ಚಿತ್ತವನ್ನ ಪಡ್ತಿದ್ದಾರೆ ಅನ್ನುವಂಥಕ್ಕೆ ಹಿಂಬು ಕೊಡುವಂತೆ ಕಾಣಿಸ್ತಾ ಇದೆ. ಹೀಗಾಗಿ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟು ರಾಯರ ಮುಂದೆ ಕಣ್ಣೀರಿಟ್ಟು ತಮ್ಮ ಪಾಪವನ್ನ ಕಳೆದುಕೊಂಡು ಪಶ್ಚಾತ್ತಾಪವನ್ನ ಪಟ್ಟಿದ್ದಾರೆ ಅನ್ನುವಂಥದ್ದು ಇದೀಗ ಸತ್ಯ ಎದ್ದಿರ್ತಕ್ಕಂಥ ಒಂದು ಮಾತು ಅಂತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.